ನಾ ಕೊಟ್ಟ ಮುಗುಮಟ್ಟ ತಗದೇನ, ಕುಮ್ಯಾನ ಪ್ರೀತಿ ಮರತೇನ. ಕೊಟ್ಟ ಮುಗುಮಟ್ಟ ತಗದೇನ, ಕುಮ್ಯಾನ ಪ್ರೀತಿ ಮರತೇನ. 3 ವರ್ಷದ ಪ್ರೀತಿನ ಮೂರ ದಿನದಾಗ ಮರತೇನ. 3 ವರ್ಷದ ಪ್ರೀತಿನ 3 ದಿನದಾಗ ಮರತೇನ. ಲಕ್ಕುಂಡಿ ಜಾತ್ರಾಗ ಚುಕ್ಕಿ ಬಳ್ಳಿ ಉಡಿಸಿದಿ ಕೈಯಾಗ. ಲಕ್ಕುಂಡಿ ಜಾತ್ರಾಗ ಚುಕ್ಕಿ ಬಳ್ಳಿ ಉಡಿಸಿದಿ ಕೈಯಾಗ. ಕೊಟ್ಟ ಕೀ ಬೆತ್ತ ಕಳಗೊಂಡ ಪಲ್ಸರ ಗಾಡಿ ಪುನಃ ಉಳಿತ. ನೀ ಕೊಟ್ಟ ಕೀ ಬೆತ್ತ ಕಳಗೊಂಡ ಪಲ್ಸರ ಗಾಡಿ ಪುನಃ ಉಳಿತ. ಎಲ್ಲದಾರ್ರಿ ಮೇಡಮ್ ಅವರು?
ಬಂದಳ ಬಣ್ಣದ ಬೋರಂಗಿ, ನಾಟಕ ಮಾಡಕ ನಮನಂಗಿ. ಹಚ್ಚಳ ಕೈಗೆ ಮದರಂಗಿ, ಹುಚ್ಚ ಹಿಡಿಸಲ ಹುಚ್ಚ ಮಂಗಿ. ನನ್ನ ನೋಡಿ ನಗತಿ ಬಾಗಿಲದಾಗ, ಸಿಕ್ಕಂಗ ಕುಣಿಯ ತಾಳ, ಕೈ ಹಿಡಿದ ಎಳೆಯ ತಾಳ, ಸ್ಟೇಜೊಳಗ ಧೂಳ ಎಬ್ಸಾಳ. ಬಂದಳ ಬಣ್ಣದ ಬೋರಂಗಿ, ನಾಟಕ ಮಾಡಕ ನಮನಂಗಿ. ಹಚ್ಚಳ ಕೈಗೆ ಮದರಂಗಿ, ಹುಚ್ಚ ಹಿಡಿಸಲ ಹುಚ್ಚ ಮಂಗಿ. ನನ್ನ ನೋಡಿ ನಗತಿ ಬಾಗಿಲದಾಗ, ಸಿಕ್ಕಂಗ ಕುಣಿಯ ತಾಳ, ಕೈ ಹಿಡಿದ ಎಳೆಯ ತಾಳ, ಸ್ಟೇಜೊಳಗ ಧೂಳ ಎಬ್ಸಾಳ.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನು ಅದೃಷ್ಟಾನು ನೀ ಕಂಡ ಕನಸು ಬ್ಲಾಕ್ ಅಂಡ್ ವೈಟ್ ಒಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕಾಣ ಮೊದಲ ಕಾಣ ಈಗ ತಾನೇ ಮೂಡಿದೆ. ಕನಸು ಮುಳ್ಳು ಅರಳಿದೆ, ಬಳಿದ ಮುಳ್ಳು ಅರಳಿರಲು ಮುದ್ದಾಡಿ ಮೈ ಹಿಡಲು ಕಸುಗಳು ತಾಳಲಾರೆ. ಕನಸು ಮುಳ್ಳು ಅರಳಿರಲು ಬಳಿದ ಮುಳ್ಳು ಅರಳಿರಲು ಮುದ್ದಾಡಿ ಮೈ ಹಿಡಲು ಕಸುಗಳು ತಾಳಲಾರೆ.
ಕಿನಾಲ್ ಮ್ಯಾಲ ಹೆಣಾಲ ಬಡಿಸಿ, ಕಿನಾಲ್ ಮ್ಯಾಲ ಹೆಣಾಲ ಬಡಿಸಿ, ಹೋಗಬೇಡ ಹುಡುಗಿ ನನ್ನ ತಲೆ ಕೆಡಿಸಿ.
ಆ.
ತೂತಿನ ದಾಸಿ ಕೊಡಬಾರ ದೇಸಿ ದೇಸಿ. ತೂತಿನ ದಾಸಿ ಕೊಡಬಾರ ದೇಸಿ ದೇಸಿ.
ಪಂಚಮಿ ಚೌಕಲಿ ಆಡೋಣ ಜೋಡಿಲಿ ಮಾಮ ನೀನಿಲ್ಲದೆ ತೇಕ ಬಂದ್ರು ಕಾಯ್ಕಂದ್ರು ಬಿಡಬ್ಯಾಡ ಮಾಮ ನನ್ನ ಹೊಡಿತೀನಂತ ಬೇಕ ನಿನ್ನ. ಬಿಡು ತಂಡಿಗೆ ಹಚ್ಚಿ ಬಿಡ್ರಿ.
ಹಾದಿಯ ನೋಡ, ಗೋಧಿಯ ಬೆ ನೋಡ, ಹಾದ್ಯಾಗ ನಿಂತವಳ ನಡ ನೋಡ, ಹಾದ್ಯಾಗ ನಿಂತವಳ ನಡ ನೋಡ, ಎಲೆ ಹುಡುಗಿ ಈಗೀಗ ಹಾಡಿದವಳ ನಡ ನೋಡ.
ಲೇ, ಯಾಕ್ಲೇ ಅರುಣನೆ ನನ್ನುಂಡಿ ಹಿಂಗ್ ಯಾಕ ಹೊಡ ಹೊಡಕತ್ತೀರಿ?
ನೋಡಾಕ್ ಬರ ನೋಡಾಕ್ ಬರೀ ತಿಂಡಿ ಪಿಗರ ಕಾಣ್ತೀವಿ, ಮತ್ ಮಾಡ್ಲಾರ್ದ ಬಿಟ್ಟು ನಾನು.
ಯಾಕ ಕೊಡ್ಲೇನ ಕೈನ ಬಾಳ ಮಾತಾಡಕತ್ತಿಯಲ್ಲ.
ಯಾಕ?
ಹಾ, ಅದಕ್ಕ.
ನಮ್ಮ ಆಯಿಯ ಬರುಮಳ ಮಾರಿನ ಐಫೋನ ನಿನಗ ಕೊಡಿಸೇನ. ನಮ್ಮ ಆಯಿಯ ಬರುಮಳ ಮಾರಿನ ಐಫೋನ ನಿನಗ ಕೊಡಿಸೇನ. ನಮ್ಮ ಮುತ್ಯ ಪ್ರೀತಿಲೆ ಮಾಡಿಸಾನ, ಗೊತ್ತಾದ್ರ ಕಾಲ ಮರಿಲೆ ಬೈತಾನ. ನಮ್ಮ ಮುತ್ಯ ಪ್ರೀತಿಲೆ ಮಾಡಿಸಾನ, ಗೊತ್ತಾದ್ರ ಕಾಲ ಮರಿಲೆ ಬೈತಾನ.
ಹೌದ.
ನಮ್ಮ ಆಯಿಯ ಬರುಮಳ ಮಾರಿನ ಐಫೋನ ನಿನಗ ಕೊಟ್ಟೀನ.
ಈಗ ಮಾಮ ನಾ ಒಂದ್ ಹಾಡ್ತೀನಿ ಕೇಳು.
ಹಾಡ.
ನಾ ಏನನ್ನ ಮಾರಿ ನಿನಗೆ ಗೊತ್ತಿಲ್ಲೇನ?
ಏನೇನ್ ಮಾಡಿ ಹೇಳು.
ಮಾರಿದ್ದು ಮಾಡಿದ್ದಲ್ಲಪ್ಪ ತಿಳ್ಕೊ. ಈಗ ಹಾಡ್ತೀನಿ ತಿಳ್ಕೊ.
ಹಾ.
ಸೀರಿ ಮಾರಿನ ಪ್ಯಾಂಟ್ ತಂದಿನ ನಿನಗಾಗಿ ನಾನ, ಸಾರಿ ಮಾರಿನ ಮೊಬೈಲ್ ತಂದಿನ ನಿನಗಾಗಿ ನಾನ. ಏನೆಲ್ಲ ಮಾಡಿದ್ರು ಸಿಗಲಿಲ್ಲ ನೀನ, ನನ್ನ ಬಿಟ್ಟು ಹೊಂಟಿಯಲ್ಲ ಎಲ್ಲ ಗಂಡ. ಮೆಚ್ಚಿದ್ಯಾಕ ಮೊದಲ ನನ್ನ ಮಾಡಿದ್ದೆಲ್ಲ ನೀ ಮರ್ತೇನ, ಬರಿದಾಗ ಊಟದ ಅಕ್ಷರ ನನ್ನ ಮಾರಿನಿ. ಸೀರಿ ಮಾರಿನ ಪ್ಯಾಂಟ್ ತಂದಿನ ನಿನಗಾಗಿ ನಾನ,
ಶ್ರಾ-
ಸಾರಿ ಮಾರಿನ ಮೊಬೈಲ್ ತಂದಿನ ಎಲ್ಲಿ ಹೋದೆ ನೀನ?
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ.
ಆ, ಯಾಕ?
ನೆನಪ ಬರ್ತೈತಿ, ಮನದಾಗ ಏನೇನಾಗತೈತಿ. ನೆನಪ ಬರ್ತೈತಿ, ಮನದಾಗ ಏನೇನಾಗತೈತಿ. ಲಕ್ಷ್ಮೌನ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಲಕ್ಷ್ಮೌನ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಹೆಂಗ ಹೆಂಗಾಗತೈತಿ.
ಹೌದಾ? ಹೆಂಗ?
ಹಿಂದಿಂದ ಬಂದಾಗ ಮನದಾಗ ಹೆಂಗ ಹೆಂಗಾಗತೈತಿ.
ಜಿಟಿ ಜಿಟಿ ಮಳೆಯಾಗ ನಿನ್ನ ನೆನಪು ಬರ್ತೈತಿ. ಜಿಟಿ ಜಿಟಿ ಮಳೆಯಾಗ ನಿನ್ನ ನೆನಪು ಬರ್ತೈತಿ. ನೆನಪು ಬರ್ತೈತಿ, ಮನದಾಗ ಏನೇನು ಆಗತೈತಿ. ನೆನಪು ಬರ್ತೈತಿ, ಮನದಾಗ ಹೆಂಗೆಂಗೋ ಆಗತೈತಿ.
ಹೂವಿನ ಗಿಡ
ಹಾದಿನ ಎಡಿ ನೋಡ, ಹಾದಿಗೆ ನಿಂತವಳ ಜಡಿ ನೋಡ, ಹಾದಿಗೆ ನಿಂತವಳ ಜಡಿ ನೋಡ, ಎಲೆ ಹುಡುಗಿ ಫೋನು ತಂದವನ ಮುಖ ನೋಡ.
ಓ ಯಾಕ್ರಲೆ? ಅಲ್ಲ, ನಾ ಅಂದ್ರ ಏನ್ ತಿಳ್ಕೊಂಡಿರ್ ನಿನ್ನ? ನಾ ಅಂದ್ರ ಏನ? ಹಾ.
ಎಲ್ಲಾರ ಬಡ್ಕೊಂಡ್ ಹಾಡಿಗಟಾಗಿ ಹೋಗಿ.
ಕಡ್ಸ್ಕೊಡು ಅಲ್ಲ ಅಂತೀನಿ, ನೀ ಕಡ್ಸ್ಕೊಡು ಹೊಯ್ಕೋತಕ್ಕಿನ್ನ ಇಲ್ಲಿ ಮತ್ತೆ ಬಡ್ಕೋಬೇಕನ್ನ? ಬೇಡ. ನಾ ಅಂದ್ರ ಏನ? ನನ್ನ ವರ್ಚಸ್ ಏನ?
ಏನ್ ಮನುಷ್ಯ? ನೀನು ವರ್ಚಸ್ ನೋಡಿ ಬೆನ್ನತ್ತೀವ ನಿನ್ನ ಹಣ್ಣು ಮಾಡಿ ತಿನ್ನಾಕ.
ಉಣ್ಣಾಕ ಅನ್ಬೇಡ, ಸಂಸಾರ ಸಿಕ್ಕಕ್ ನೀನ ಬೇಕಂತ ಓಡಿ ಬಂದನೆ.
ದಾರಿ ಬಿಡ್ರ ಬಡಿಬರ ಬಸಲಿಂಗಪ್ಪನ ಮಕ್ಕಳ. ಈಗ ನನ್ನ ಮೈಂಡ್ ಫುಲ್ ಬಿಸಿ ಐತಿ. ದಾರಿ ಬಿಡು.
ಶಾರು, ಮನಸ್ಸಿನ ಮದ್ವಿ ಆಗ್ಬೇಡ.
ಹಾ.
ನಂದು ಊರಾಗ ಭೂಮ್ಯಾಗ ಹೊಲ ಐತೆ, ಊರಾಗ ಮನಿ ಐತೆ, ರಾಮ್ ಲಕ್ಷ್ಮಣ್ ಅಂತ ಎರಡು ಎತ್ತದಾವ.
ಹ್ಮ್. ಅಬ್ಬಬ್ಬ.
ಆ ಎತ್ತಿ ಕಿಲಾರಿ ಹೋರಿ ಬಂಡಿ ಸಜ್ಜು ಮಾಡಿ ಆ ಬಂಡ್ಯಾಗಿನ ಕುಂದ್ರಿಸಿ ಬದಾಮಿ ಬನಶಂಕರಿ ಜಾತ್ರೆ ಕರ್ಕೊಂಡು ಹೊಂಟ್ನಿ ಅಂದ್ರ ಬೆಳ್ಳ ಬೆಳತನ ನಿದ್ದಿನೆಲ್ಲ ಈ ಬಹುದ್ರ ಬಂಟಗ.
ಹಾ.
ಶಾರು.
ಜಾತ್ರಾ ಸುಕ್ಕರಲ್ಲ ನೀನು.
ಶಾರು, ಕೇಳಿಲ್ಲ, ನನಗೂ ಬಂಗಾರ ಸಿಟ್ಯಾಗ ಒಂದು ಮಣಿ ಐತಿ, ಸಿಂಗಾರಿ ಊರಾಗ ಒಂದು ಹೊಲ ಐತಿ, ಹತ್ತಿ ತಿರ್ಗಾಕ ಒಂದು ಬೈಕ್ ಐತಿ, ಕರ್ನಾಡ ಸುತ್ತಾಕ ಒಂದು ಬಿಳಿ ಕಾರ್ ಐತಿ, ಹೇಳಾಕ ಒಂದು ಸಂಗೀತ ಸಾಲ ಐತಿ, ಕೇಳಾಕ ಒಂದು ಮೊಬೈಲ್ ಐತಿ.
ಹ್ಮ್. ಅವ್ವ, ಹಾ. ಹ್ಮ್.
ನೀವು ಅಂದ್ರ ನಾ ನಿನಗೆ ತೆಗೆದು ತೋರ್ಸಾಕ ರೆಡಿನ ಅದನೀಗ.
ತಿರುಪತಿ ತಿಮ್ಮಪ್ಪ, ಬ್ಯಾಡಪ್ಪ ಯಪ್ಪ, ನೀ ಏನ್ ತಗದು ತೋರ್ಸೋದು ಬ್ಯಾಡ, ನಾ ಅದು ನೋಡೋದು ಬೇಡ.
ಹಾ ಶಾರು, ಅವನ ಮಾತ ನಮ್ಮ ಬೇಡ.
ಓ. ಹ್ಮ್.
ಪಟ್ನ ಹತ್ತು ನನ್ನ ಕಿಲಾರಿ ಹೋರಿ ಬಂಡಿ.
ಅವನು ಬಿಟ್ಟು ನನ್ನ ಕಾರ್ ಹತ್ತಿದ್ರ ನಿನಗೆ ತಿನ್ನಿಸ್ತೀನಿ ಕೊಬ್ಬರಿ ಉಂಡಿ.
ಓ ಯಪ್ಪ, ಮೊದಲ ಹತ್ತೆ ಇಟ್ಕೊರ್ರಪ್ಪ ಹೊರಕು ಸೊಂಡಿ.
ಮತ್ತೆ ತರ ಮಾಡ್ತಿ ಹಂಗಾರ? ಮುಂದೆ ಕೂತು ಮಂದೆಲ್ಲ ಒನ್ಸ್ ಮೂರ್ ಹಂಗ ಹೊಡೀನ್.
ಅವ್ ಎಲ್ಲಿ?
16ರ ಹುಡುಗಿ ಬಂದಳ ಹದಕ, ಕೊಡತೀನಿ ಅಂತಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಬಾವನ್ನಿ ಗಜಮಾಕ.
ತಡಿ, ಗಜಮ ಅಂದ್ರೆ ಹೆಂಗ್ ಹೇಳು.
ನಿಮ್ಮ ಅಪ್ಪನ ಕೇಳ, ನಿಮ್ಮ ಅಪ್ಪನ ಕೇಳ ಹೇಳ್ತಾನ. ನಿಮ್ಮ ಅಪ್ಪ ಕೇಳ ಹೇಳ್ತಾನ ನಾನು.
ಗಜಮ ಅಂದ್ರೆ ಇದ ನೀ ಹಿಂಗ ಮಾಡ್ತಾನ ಗಜಮ.
ಅಲ್ಲ.
ಎಲ್ಲ ಬಿಟ್ಟ ಬಿಟ್ಟ ಹೋಗ್ರ ಗಡಿ ಏನ್ ಗುದ್ದಾಡ್ತೀರಿ?
ತಡಿ, ನಿನ್ ಬರ್ರ ಬಾಯಿಂದನ? ನಿನ್ ಗಜಮ ಬರ್ರ ಬಾಯಿಂದ.
16ರ ಹುಡುಗಿ ಬಂದಾಳ ಹಬ್ಬಕ, 16ರ ಹುಡುಗಿ ಬಂದಾಳ ಹಬ್ಬಕ, ಕೊಡತೀನಿ ಅಂತಾಳ ಕೈಯ ಪದಕ. ಮಗನ ಸವಾರಿ ಮನಕ ಬಂದಾಳ ಕನಕ, ಮಗನ ಸವಾರಿ ಮನಕ ಬಂದಾಳ ಕನಕ.
ಒಂದ್ ಚಳಿ ಬೀಳ್ಸಿದ ಒಳಗ್ ಹೊಕ್ಕಿ ಮಗನ.
Once more. ವಾರೆ ವಾ. ಒನ್ಸ್ ಮೋರ್, ವಾರೆ ವಾ. ಎಲ್ಲಾರು ಚಪ್ಪಾಳಿ ಹಾಕ್ರಿ ರತಿ ಮನ್ಮತಿಯರಿಗೆ. ಲೇ ಲೇ ತಮ್ಮ, ಗಂಡಿಗೆ ಮದ್ಯಪಾನ ಒಳ್ಳೇದಲ್ಲ, ಹೆಣ್ಣಿಗೆ ಲವ್ ಸೀನ್ ಒಳ್ಳೇದಲ್ಲ. ನನ್ ಮಾತು ಕೇಳಲೆ, ಬಿಡ್ಲೆ ಕೈಯ ಹುಡುಗಿದು.
ಡ್ಯಾಡಿ, ತಿವ್ಯಾಕ್ ಹೋಗ್ಬೇಡ ನಾನು.
ಬಾಯಿ ಮುಚ್ಕೋರ ನಿಮ್ಮ ಮೌನ. ಅಲ್ಲ ಬೇ ಮಗಳ, ನೀ ಯಾಕೆ ಹತ್ತಿ ಕೂತಿ ಈ ಮಕ್ಕಳ ಚೇರು? ಇವ್ರ
ನಾಟಕ ಮಾಡ್ಯಾರ ಅವ್ರ ಅದಕ್ಕ.
ಮನ್ಯಾಗ ಬೀಸ್ ತಿಂದೆ ಅಂದ್ರ ಒಂದ್ ಸೇರಿಲ್ಲ ಬಿಳಜಾಳ.
ಮಾವ, ನಮಗ ಆಶೀರ್ವಾದ ಮಾಡು.
ಆಶೀರ್ವಾದ ಮಾಡ ನಮಗ.
ಏ ಸರಿ ಮಕ್ಕಳ.
ಚಂದ.
ಅಬಾ ಬಾ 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 ಬಾ. ಏನ್ ಇಂಡಿಯಾ ರೀ ಇದು, ಗೋಲ್ಡನ್ ಇಂಡಿಯಾ. ಈ ಮೌಂಟೇನ್ ಹಿಲ್ ಏರ್ ಕೂತಾವ ನಾನಾ ಪುಣ್ಯದವ. ಇಲ್ಲಿ ನೋಡಿದ್ರ ರೈತರು, ಇಲ್ಲಿ ನೋಡಿದ್ರ ಸೈನಿಕರು, ಇಲ್ಲಿ ಬಾರ್ಸೋರು, ಇಲ್ಲಿ ಬಡಿಯೋರು. ಅಬಾ ಕಂಟೆ ಕೂತ್ ಬಡಿಯೋರು ಅಲ್ರಿ ಅಲ್ಲಿ. ಅಲ್ಲ, ಇವನು ನಾನು ಹೊತ್ಕೊಂಡ್ ನಿಂತ ಇವಾಗ ಕರಿಸೋನ್ ಬಿಡ್ರಿ ಅಡಿಸಿ ಮಕ್ಕಳ.
ಮುದಕ ಒಗದ್ ಮುರಿತೇವಿ ನಿನ್ನ ಕೈಕಾಲ.
ಗಣಪತಿ ಗಣಪತಿ ಮೋರ್ಯ, ಪಲ್ಯ ಸೋರ್ಯ.
ಅಬಾ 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 ಅಬಾ, ಅಬಾ. ಯವ್ವ ಮಗಳ, ಇವ್ರು ಮುರಿದ್ರ ಯವ್ವ ನನ್ನ ಸೊಂಟ.
ಓ. ಯಪ್ಪ, ನೀ ಯಾಕೆ ಹಿಡ್ದೆ ಅವ್ರ ಕಂಠ?
ಮಾವ, ಸಂಜೆಗ್ ಬಂದ್ ಹಾಕ್ತಾನ ನಿಮ್ಮ ಮನೆಗೆ ಟೆಂಟ್.
ನೀ ಈಗ ಸುಳ್ಳು ಹೇಳಿ ಹೋದ್ರ ಇಂದ ಬಂದ್ ಹಾಕ್ತಾನಿ ನಿಮ್ಮ ಮನಿಗ್ ಟೆಂಟ್.
ಲೇ ಮಕ್ಕಳ, ನಮ್ಮ ಮನೆಗೆ ಐತಿ ಸುತ್ತಾಕ ಮುಳತಂತಿ ಬೇಲಿ, ಮುಳ್ತಂತಿ ಕರೆಂಟ. ನೀವು ಅದನ್ನ ದಾಟಿ ಒಳಗ್ ಬಂದ್ರ ಅಂದ್ರೆ ನಿಮ್ ಮ್ಯಾಲ ಹಾಕತ್ಲೆ ವಾರಂಟ.
ಆಗಲ ಆಗಲ ಅಲ್ಲಕ್ಕೂ ತಯಾರದೇವು. ಜಾಡ್ಸ್ರಿ ಜಾಡ್ಸ್ರಿ.
ಅವಾಗೇನು ಕೆಲಸ ಏನೈತ ಒಂದು ಜಾಡ್ಸಿ ಆಡ್ಸ್ರಿ.
ಗಜಮ.
ಏನ್ ಮಾಮ?
ಗಜಮ ಗಜಮ.
What this ಗಜ್ಮಾ?
ಏ ದುರ್ಗವ್ವ, ಎಲ್ಲಿ ಮನಿ ಮನಿ?
ಅಲ್ಲಿ ಬಾ, ಅಲ್ಲಿ ಬಾರಿ ಹೇಳ್ತೀನಿ ನಿನಗೆ.
ಎಲ್ಲೆ?
ಹಿಂದೆ ಬಾ.
ಏ ತಡಿ ತಡಿ ತಡಿ.
ಏ, ನನಗಿಲ್ಲ ಹೇಳ್ಬೇಕೆಲ್ಲಾನು.
ಏ ಏ ಮಗಳ ತಡಿ.
ಇವ ಇವ ಹೇಳ್ತಾನೆ.
ಯಾಕಲೇ ತಮ್ಮ ಹಿಂಗ್ಯಾಕ್ ನೋಡಕತ್ತಿ ನೀನು?
ಅಲ್ರಿ ಮುತ್ಯಾರ, ನಿಮ್ಮದೊಂದು ಮಾರಿ ಒಂದ್ ತರಾನ ಐತಿ, ನಿನ್ನ ಮಗಳದೊಂದ್ ಮಾರಿ ಒಂದ್ ತರಾನ ಐತಿ.
ಹಾ. ಏ ಮಗಳ, ನಿಂದು ಮಾರಿ.
ನನಗ್ ತಿಳಿಯವಲ್ತ ಒಟ್ಟ, ನೀನು ಇದ್ರ ಅರ್ಥ ತಿಳಿಯವಲ್ತ ನನಗ.
ಏ ತಮ್ಮ, ಅದ್ರದ್ದು ಕತಿನ ಬೇರೆ ಐತಿ. ನಿನಗ ನಾ ಹೇಳ್ತೀನಿ ತಿಳ್ಕೊ.
ಏ ಬಿಡ, ಅದು ಹೇಳ
ಹೇಳ.
ಆಗೆಲ್ಲ ನಾ ಹೇಳೋದು ಕೇಳ, ನಿಮ್ಮ ಅವನ ಸುಮ್ಮ ಕುಂದ್ರಿ.
ಎಲ್ಲಾನ. ನಮ್ಮ ನಮ್ಮ ವೈಯಕ್ತಿಕ ನಮ್ಮಲ್ಲಿ ಇರಬೇಕು.
ಅವಸರ ಕುಟ್ದಂಗ ಮಾಡ್ತಿಲ್ಲ, ಹಿಂಗ್ಯಾಕ್ ಮಾಡಾಕ್ತೀನಿ ನೀನು?
ನಮ್ಮ ವೈಯಕ್ತಿಕ ನಮ್ಮಲ್ಲಿ ಇರಬೇಕು. ಸಿಕ್ಕವರೆಲ್ಲ ಹೇಳ್ಕೊಂತ ಹೋಗ್ಬಿಡ್ತೇನೆ.
ಇಲ್ಲ, ಹೇಳ್ಬೇಕ.
ಹಿಡಿದತ್ತು.
ನಾಲ್ಕು ಮಂದಿ ಬಾಯಾಗಿರ್ಬೇಕ, ನಾಲಿಗೆಗಿರ್ಬಾರ್ದಂತಲ್ಲ.
ಒಂದ್ ಕೆಲಸ ಮಾಡ.
ಏ ತಮ್ಮ, ನೀ ಕತಿ ಹಾಕ್ತ ಬಾ, ಅದ್ ಹಂಗ ಒದರ್ತದ.
ಅಲ್ಲ ಅಲ್ಲ, ಬೋರ್ಡ್ ಹಾಕ್ಬಿಡು ಅಲ್ಲೊಂದು, ಹಿಂಗಾಗೈತಿ, ಹಿಂಗಿಲ್ಲ, ಹಂಗಾಗೈತಿ ಅಂತ ಹೇಳಿ.
ನನ್ನ ಮಗಳು ಖಾಲಿದಾಗ್ತೀರ.
ಇಲ್ಲ, ಕೊಡೋದೈತ್ ನೋಡ್ರಿ.
ಏ ಮುದುಕ,
ನಿನ್ನ ಬಾಯ ಮಣ್ಣು ಹಾಕಲಿ ಎದಕ್ಕೆ?
ಇದ್ರದ್ದು ಏನೋ ಹೇಳಲಿಲ್ಲ ನೀ.
ಏ ತಮ್ಮ, ನೀರ ಯಾಕೆ ಗುದ್ದಾಡ್ತಿ ಹೇಳ್ತೀನಿ ಕೇಳ.
ಖಾಲಿ.
ಆಗೆಲ್ಲ ಕರೆಂಟ್ ಹೊಕ್ಕಿತ್ತು. ನಾನು ಹಿಂಗ ಸಂಜೆನಾಗ ಅಡ್ಡಾಡ್ಕೋತ ಹೊಕ್ಕಿದ್ದೆ.
ಹಾ.
ಆ ಹೆಣ್ಮಗಳು ಚಪಾತಿ ಬದ್ನಿಕಾಯಿ ಪಲ್ಯ, ಮುಳು ಬದ್ನಿಕಾಯಿ ಪಲ್ಯ ಮಾಡ್ತಿದ್ಲ. ಗಸಕ್ನ ಬದ್ನಿಕಾಯಿ ಪಲ್ಯ ಚಪಾತಿ ತಿಂದ ಹಿಂಗ್ ಪಲ್ಲಂಗದ ಮೇಲೆ ಒಂದು ಈಟು ಹೊಳಿ ಅಂದ್ರೆ ಸಾಕು, ಆ ಮಾಡಿ ಬಿಡ್ತಿದ್ಲಕ್ಕಿ. ಹಂಗಾಗಿ ಇಂಥ ಪೀಸ್ ಹುಟ್ಟೈತಿ. ಇದ್ರ ಈಗ ಊರ್ ಮಿಂಡ್ರಿ ಆಗಿತ್ತದ ನನಗ.
ಮತ್ತ ಅಪ್ಪನ ಜಗತ್ತ ಮಿಂಡ್ರಿ ಅದನ್ನ, ಮತ್ ನಾ ಮಗಳು ಊರ್ ಮಿಂಡ್ರಿ ಆಗ ದೊಡ್ಡ ಆಗದೇನಿಲ್ಲ.
ಈಜಿದ್ದಂಗ ಬಿಡಿಲ್ಲ.
ಹಾ.
ಬೀಜ ಇದ್ದಂಗ ಬೆಳೆಯಲ್ಲ ತಂದ ಕಿಸಿಂದ ನನ್ನ ಮರ್ಯಾದೆ ಕಳಿಬೇಡ ನಿಮ್ಮ ಅವ್ನ್ ನಡಿ ಹೋಗೋಣ.
ಅಷ್ಟ ಮತ್ತ ಈಗ ಇಟ್ಟು ನೀ ಏನಪ್ಪ, ನಾನು ಸನ್ಮಾನ ಮಾಡಿದೇನು?
ಚಂದಾಲಿ.
ಥೂ ಪಾಪಿ.
ಬಿಡು ಬಿಡು, ಒಂದು ಡಿಸ್ಕೋ.
ನೀವೆಲ್ಲರೂ ಒಂದೇ, ನಾನೇ ಬೇರೆಯವಳು.
ಇದೇನ ಆಂಧ್ರ ಹುಟ್ಟಿದಂಗ ಆಗೈತ್ಲ ಇದು, ಏನೇನ ಮಾತಾಡ್ತೈತಿ.
ಯಾರ?
ನೀನವ.
ನಾ ಹೇಳಿಲ್ಲ, ಇವ್ ನಾ ಇವ್ ಹುಟ್ಟಿಲ್ಲ, ಇವ್ ನಮ್ಮಪ್ಪಲ್ಲ ಅಂತ ಹೇಳಿಲ್ಲ ಮೊದಲ ಹೇಳಿನಿಲ್ಲ.
ತಂಗಿ, ನನಗ್ ಗೊತ್ತಾಗ್ತದ.
ನಾ ಯಾವ ಪಿಂಡ್ರ ಮಗ, ನಾ ಯಾವ ಪಿಂಡ್ರ ಮಗ ನನಗೆ ಗೊತ್ತು.
ಯಾ ಮಗಳ, ನನಗ್ ಗೊತ್ತಾಗ್ತದ. ಇಲ್ಲಿ ಆಂಧ್ರದವ್ರು ಬಂದು ಬಾಡಿಗೆ ಅದಾರ, ಕೈ ಹಚ್ಚಾರ ಅಂತ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಆಂಧ್ರದವ್ರು ಇಲ್ಲೇ ಅದಾರ, ಕೈ ಹಚ್ಚಿರ್ಬೇಕು ಅವರು ಒಂದಿನ.
ಇದು ಅಂದ್ರ
ಯಾರಿಗೆ?
ನಿಮ್ಮ ಅವ್ಗ.
ಅಲ್ಲ, ನಮ್ಮವ್ವ ಅಂದ್ರ ಸಾಮೂಹಿಕ ಟಾಯ್ಲೆಟ್ ಅನ್ನಕ್ಕೆ.
ಮಂದಿ ಮಗಳ ನೀನು.
ಯಾರ?
ನನ್ನ ಹೆಂಡತಿ ಮಂದಿ.
ನೀನೇ ಹೇಳಿಲ್ಲ ಮಂದಿ ಹುಟ್ಟತ್ತೇಳಿ.
ನನಗೇನಾರ ಮಾತಾಡ, ನಮ್ಮವನ ಬಗ್ಗೆ ಮಾತಾಡಿದಿ, ನಾ ದೋಮ್ ದೋಮ್ ತನ ದೀಮ್ ದೀಮ್ ತನ ಆಗಿ ಬಿಡುವೆ.
ನಿಮ್ಮ ಹಿಂಗಾಗಿ ನಿಮ್ಮ ದೋಮ್ ದೋಮ್ತನ ದೀಮ್ ದೀಮ್ತನ ಅಂದ ದಾರಿಗೆ ಒಂದೊಂದು ಹರಿದು ಹೋಗ್ಯಾಳ. ನೀನು ಹಂಗ ಮಾಡಕ್ಕೆ ಏನ?
ಇರಕ್ಕ ನಾ ಹೋಗ್ಬೇಕ, ನಾ ಬ್ಯಾರೆಗೊಂದು ಎಲ್ಲ ಎಲ್ಲೆಲ್ಲ ಅದಾವು? ಎಲ್ಲ ಎಲ್ಲಿ?
ಅದಾವು. ಇಲ್ಲಿ ನಿಂತಾವಲ್ಲ, ನಿನ್ನ ಸಲುವಾಗಿ ನಿಂತಾವು.
ಅಲ್ರಿ, ಇವ್ರೆಲ್ಲರೂ ನನ್ನ ಅಣ್ಣ ತಮ್ಮಂದಿರಿ.
ನೀ ತಿಳ್ಕೊಂಡ್ ಹೆಂಗ? ಇಲ್ಲಿ ಆ ಮಂದಿ ಹೆಂಗ ಐತ್ ಗೊತ್ತ? ಈತ ಕೂತಾವ್ರ.
ಹೆಂಗ?
ಮಂದ್ಯಾಗ ತಂಗಿ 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 ಅಂತಾರ. ಒಂದಿಟ್ಟು ಸಂನ್ಯಾಸರ ಅಂದ್ರೆ ತಗಿ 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 ಅಂತಾರ. ನೀ ಒಂದಿಟ್ಟು ಹುಷಾರಿರಿ, ಏನ್ರ ತೆಗೆದಿಗಿದ್ದಿ ಕಸಕ್ನ.
ನಾನು ತೆಗೆಯವಳಲ್ಲ, ನಾನು ತೆಗೆಯವಳಲ್ಲ.
ಹ. ಮತ್ತೆ ಏನ್ ಮಾಡಕ್ಕಿ?
ಅವ್ರನ್ನ ತೆಗೆದವ್ರ ಕೈಯ ಕೊಟ್ಟು ಕಳ್ಸೋಕೆ ನಾನು.
ಕೈಯಾಗ ಕೊಡಬಾರ್ದ, ನಿನಗೆ ಎಲ್ರ ಕೊಟ್ಟಿದ್ದಾರ ನನಗ್ ಚಿಂತೆ ಮಗಳ. ನಿನ್ನ ತ್ರಾಸ ತಗೊಂಡ್ ನಾ ಹುಡ್ಸಿಲ್ಲ.
ಬ್ಯಾಡ, ನಾ ಎಲ್ಲ ಹುಷಾರಿಂದ ಅದನ್ನ ಯಾಕೆ ಚಿಂತೆ ಮಾಡ್ತಿ?
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಹಂಗಂತೆ ಕಚ್ಚಿ ಗಟ್ಟಿಗೆ ಕಟ್ಟೆ ಬಿಟ್ಟಿ ಅನ್ನಂಗಾತ ನಿಂದ.
ಯಾರ್ದ? ನಾ ಈ ಒಣಕಿ ಹೋಗೋಣ ಕಚ್ಚಿ ಕಟ್ಟಾಕ.
ಇಲ್ಲ, ಕಟ್ಟು ಅಂದ್ರ ಅವ್ನು ನೋಡು.
ಏನು ಹೇಮರೆಡ್ಡಿ ಮಲ್ಲಮ್ಮನ?
ಹಂಗಂದ್ರು ನೀ ಆಗುದಿಲ್ಲ.
ಯಾರ್ ನಾನ?
ಹಾ.
ನಾ ಹಾಗೆ ತೋರಿಸ್ತೀನಿ.
ಇಲ್ಲ, ಮಿಯಾ ಖಲೀಫಾ ಅಂತ ಸೈಡ್ ಸ್ಥಳೀಯಾಗಿ ನೋಡಿ.
ಏ ಮಾವ, ಏ ಏ ಕೇಳಿಲ್ಲ
ಇವ ಅಪ್ಪ ಅಲ್ಲಿ, ಇವ ಮಿಂಡ್ರಿ ಮಗ ಇವ.
ಇಲ್ಲ ಬೇ ಮಗಳ, ನಿನ್ನಂತ ಏಳು ಮೀಟರ್ ಹುಟ್ಟಿದ ಮೇಲೆ ಏನ್ ಮಾಡಕ್ ಬರ್ತೈತಿ?
ನೋಡ ಮಗಳನ್ನ, ಮಗಳು ಎಲ್ಲೆಲ್ಲಿ ಹೊಲಸು ಮಾತಾಡ್ತಾನ ನೋಡಿವ. ಮಿಯಾ ಕಲಿಪ ನಮ್ಮವ್ವಕ್ಕಿ ಅಂದ್ರ ನೀನ್ ಹೇಳ್ತಕ್ಕಿ.
ಏ ಅಲ್ಲ,
ಅದ ಹೇಳಿಲ್ಲ, ಎಲ್ಲೆಲ್ಲಿ ಕೈ ಹತ್ಯಾವ, ಅದಕ್ಕ ನೀ ಹಿಂಗ್ ಹುಟ್ಟಿ ಮಿಕ್ಸ್ ಮಿಕ್ಸ್.
ಇಲ್ಲ,
ಅದಕ್ಕ ನೀ ಹಿಂಗಾಗಿ ನೀನ್ ಅದಕ್ಕ ಎಲ್ಲ ಜೋತಾರ ಕತ್ತೈತ್ ನೀನ್ ಅಂತ ಕೈ ಹಚ್ಚ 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 ಹಚ್ಚ.
ನೀ ಗಣಮಗ ಹೆಣ್ಮಗ ಹೇಳ್ತೀನಿ ಮೊದಲು.
ಯಾರು?
ನೀ
ನಿನಗೇನ್ ಡೌಟ್ ಆಯ್ತು?
ಡೌಟ್ ಅಂದ್ರ ಆಗಳ ಗಂಡಸರ ಗತ ಸೆಡ್ ಹೊಡಿತಿ, ನಾವು ಗಂಡಸರ ಕರೆಕ್ಟ್ ನೋಡಿ ಹೊಡಿತಿರ್ತೇವ. ಯಾಕಾರ ಅಪ್ಪಿ ತಪ್ಪಿ ಬೇರೆ ಜಾಗ ಬತ್ರ ನಿಂತು ಹೋಗ್ಕೋಬೇಕಂತ ವಿಚಾರ ಮಾಡ್ಯಾನ.
ಯಾರು ನಾನ?
ಏ ತಮ್ಮ,
ಹಾ,
ನೀ ತಪ್ಪು ತಿಳ್ಕೊಂಡೆ. ನಾ ಹೆಂಗ್ ಸತಿ ನಾ ಎಲ್ಲಿ ಬರ್ಕೊಂಡಿರ್ತಿದ್ದಿ? ಗಣಸೂರ್ದಪ್ಪ ನಾವು ಅಲ್ಲೇ ಹೊಡ್ಕೋತೀವಿ.
ನಾವು ಕರೆಕ್ಟ್ ಸೆಂಟರ್ ಹೊಡಿತೇವ ನಾವು. ಅಲ್ಲ, ನಿಂತು ಹೋಗೋದಿತ್ತು ನೋಡಿ ಕಟ್ಟ.
ಯಾರು ನಾನ? ನಾ ಹೋಗ್ಕೊಳಕಲ್ಲ, ನಿನ್ನ ಹೊಯ್ಕೊಳಕ್ ಅಷ್ಟ ಬಂದ ನೋಡು ಮಗಳ.
ಏ ತಮ್ಮ, ನನ್ನ ಮಗಳನ್ನ ಗಂಡು ಹುಲಿ ಸಾಕಿದಂಗ ಸಾಕಿನಿ, ಹಿಡ್ಕೊಂಡ ಹಾರಿತ್ ನೋಡೋದು.
ಏಯ್ ಸರಿ, ನೀ ಮಾತಾಡ. ನೀ ಮಾತಾಡ. ನೀ ನನ್ ತಲೆ ಬಿಡ್ತಿ, ಎತ್ತಾಗ ಅವನ್ ತಲೆ ಬಿಡ್ತಿ.
ಹಂಗ ಮಗಳ, ಮತ್ ನಾಟಕ ಮುಂದೆ ಹೋಗ್ಬೇಕಂದ್ರೆ ಹಿಂಗ ಮಾಡ. ಏ ಈಕಿ ಮಗಳಲ್ಲಪ್ಪ ಈಕಿ.
ನೆಕ್ಸ್ಟ್ ಒಂದ್ಸರಿ ಕಟ್ ಮಾಡ್ರಿ, ಇವನ್ ಜೊತೆ ಇದ್ದಿದ್ದು ಒಟ್ಟು ಕಟ್ ಮಾಡ್ರಿ.
ಯಾಕ ವಾ ಮಗಳ ಅಂಜಿದಿನ?
ನನ್ನ ಮಗಳು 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 ಅಂತ ಇಲ್ಲಿಗೆ ತರ್ತಾನ, ತಂದ್ ಕೈ ಬಿಟ್ಟು ಬಿಡ್ತಾನ.
ಹಂಗ ಅದ ಕೂಸ ಚೂಟದಂಗ ಆಗಿರ್ಬೇಕು, ತೊಟ್ಲ ತೂಗಿದಂಗ ಆಗಿರ್ಬೇಕಂತಾರಲ್ಲ, ಇದ ಅದ.
ಅಂದ್ರೆ ಇನ್ನೂ ಒಂದ್ ಕೆಲಸ ಮಾಡ.
ನಾವು ಐತಿ ಗಣಪತಿ ಕುಂದ್ರಿಸಿ ಮೆರೆಸಿ ಕಳಿಸ್ತೇವ, ಹೊಳೆ ಉಯ್ತೇವ. ಹಂಗ ನಿನ್ನು ಒಂದ್ ದಿನ ಬಾತನ ಮೆರೆಸಿ ನಮ್ಮ ಬಿಗಿ ಕೆರ ಹೋಗದ್ ಬಿಡವ.
ನಾ ಅದಕ್ಕ ನಾ ಚೊಕ್ಕ ಹೇಳ್ತೀವಿ ನಮ್ಮ ಅಪ್ಪಲ್ಲ ಅಂತ ಹೇಳಿ.
ಬಿಳಿಗಿ ಕರೆಗ ಮೀನ ಮೊಸಳೆ ಅದ.
ಯಾರು ನಾನ? ಹೇ, ನಾನು ಬಂಗಡ ಮೀನು. ತಪ್ಪ ಇಲ್ಲಿ ಬಂದಿನ ಮಂಗಳೂರಾಗಿದ್ದೆ. ಮೊನ್ನೆ ಮಳೆ ದೊಡ್ಡ ಮಳೆ ಆಗ್ಬಿಡ್ತು, ತೇಲ್ಕೊಂಡ್ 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 ಬಿಳಿ ಕ್ರಾಸಿ ಬಂದ್ ಬಿದ್ದ್ಬಿಟ್ಟೆ ನಾನು.
ಯಾಕ ವಾ ಮಗಳ ಏನೋ ಸೌಂಡ್ ಆಗಿದ್ಲ?
ಹೆಂಗಪ್ಪ ಹೇಳ್ತೀನಿ ಬಾ, ಯಾಕೆ ಸೌಂಡ್ ಬಿಡ್ತಿ? 2 ನಿಮಿಷ ಟೈಮ್ ಕೊಡ್ರಿ ಪಾಪ. ಹೋಗ ಹೋದ್ ಚರಿ ಚರಿ ಚರಿಗಿಲ್ಲನ ಯಪ್ಪ, ಚರಿ ತಂದು ಕೊಡು.
ಚರಿಗೆ ಅವಂಗ ಬೇಕು, ನಿನಗ್ ಬೇಕು, ನನಗ್ ತಿಳಿಯವಲ್ತವ.
ಆಯ್ತ್ರ ವಾರ ನಿನಗೆ ಬಂದದ ಹೇಳಿದ್ರ ಅವ್ರು.
ಹೌದಾ? ನನಗ ಬೋರ್ ಬೋರ್ ಚಲ ಐತೆ ಅಂತ ನೋಡು. ಬೋರ್ ಚ ಅವ್ವಾ ಬೇಕಾದಂಗ್ ಕುಂದ್ರು, ಆದ್ರ ಸೀಟಿ ಸೀಟ ಕರೆಕ್ಟ್ ಆಗಿ ಬಾ.
ಏ ಮಗಳ, ಬೋರಿಗೆ ಹೋಗ್ಬೇಡ್ರಿ ನೀವು.
ಏ, ನಿನಗ್ ಬಂದದ ಹೇಳ ನಿಮ್ಮ ಅಪ್ಪ.
ಏ ಮಗಳ,
ಇವ್ ಇಲ್ಲ ಕುಂದಿರ್ತಾನಪ್ಪ ಹೋಗತ್ತ. ಅವಲ್ಲೇ ಮಾಮ ಅಲ್ಲೇ ಕುಂದಿರ್ತಾನವ.
ನೀ ಏನ್ ಮಾಡಿ ನೋಡ, ಯಾಕಂದ್ರೆ ನಿಮ್ಮ ಸಿಟ್ಟಾಗೇನ.
ಯಾರವ? ಫೋನ್ ಎತ್ತಿಲ್ಲ ಅಂದ, ಅದಕ್ಕೆ ಸಿಟ್ಟಾಗ್ಯಾನ. ಈಗ ಫಸ್ಟ್ ಹಸ್ತಾರ ಒಂದ್ ನಾಟಕ ಬುಕ್ ಮಾಡಿ
ಜಡ್ ಜಡ್ಸ್.
ಏ ನನ್ನ ಮಗಳ ಸ್ವಲ್ಪ ಸೆಟ್ಕೊಂಡಾಳ, ಏನೈತಿ ಹೊಟ್ಟೆಗೆ ಹಾಕೋರಿ.
ಚಾಲ ಮಾಡ. ನೀ ಬಾ. ಈ ಸಲ ನಡಬರಕ್ ಬಂದು ಬಾಯಿ ಮನ್ಕ ತುರುಕ್ತೀನಿ ಮಗನ.
ಏ ತಮ್ಮ, ನನ್ನ ಮಗಳು ಮೊದಲ ಹಿಂಗ ಅದಾಳ, ಹಿಂಗ ಮಾಡ್ಬೇಡ ನಾಟಕ ಕಾಳಜಿನ ಮಾಡೋ.
ನಾ ಆಗುಲ್ಲ, ನೀ ಯಾಕೆಲ್ಲ ನನಗ್ ಚಿಂತೆ ಹತ್ತೈತಿ?
ನಾ ಗಣಮಾಗದೀನಿ,
ಗಣಮಕ್ಳ ಬಸರಾಕತ್ತಾರ ಈಗ.
ನಾ ಗಣಮಾಗದಲ್ಲಿ ನೀ ಬಂದಿ, ಇಲ್ಲಿಕ ನೀ ಎಲ್ಲಿ ಬರ್ತಿದ್ದಿ? ನೋಡತ್ತಿದ್ದಿಲ್ಲ ಭೂಮಿ.
ಹೆಂಗಸರು ಬಸರ ಕಡಿಮೆ ಆಗೈತಿ ಈಗ, ಗಂಡಸರು ಜಾಸ್ತಿ ಆಗೈತಿ ಬಸರ ಆಗದ.
ಹಾ ಹೌದಾ? ಅದನ್ನ ಹೇಳಿದ ಮಿಕ್ಸ್ ಫ್ರೂಟ್ ಆಂಧ್ರ, ಧಾರವಾಡ, ಹುಬ್ಳಿ, ಮಂಗಳೂರು ಎಲ್ಲ ಆಗ್ಬಿಟ್ಟಾವು ಮಂದಿ ಮಗಳ.
ಅಂದ್ರ ನಮ್ಮಪ್ಪ ಫಲುದ ಇದ್ದಂಗ ಫಲುದ ಎಲ್ಲ ಮಿಕ್ಸ್ ಅಂದ ಇತ್ತ ಬಸರ ಹಾಕನ್, ಇತ್ತ ನನ್ನ ಹುಟ್ಟಿಸ್ತಾನ.
ಹೌದು.
ಆಯ್ತು, ನಡಿ ಹೋಗು, ನಡಿ ಮನಿ ನಡಿ.
ಸಡ್ಡಿಗೆ ಬಾ ಕುಂಟಪಿಲ್ಲ.
ಹೋಗುನು.
ಹಾ.
ಎಲ್ಲಿಗೆ?
ಮತ್ತೆ ನಮ್ಮ ಶೆಡ್ಡಿಗೆ ಹೋಗ್ಬೇಕಂತ ಕೂತಿ.
ಸಡ್ಡಿಗೆ ಬಾ ಕುಂಟಪಿಲ್ಲ.
ಜಾರ್ಗೊಂಡಿ ಪಡಿ.
ಆ.
ಜಾರಗುಂಡಿ ಪಡಿ ಕರಿತಾರ ನೋಡು.
ಏ, ಯಾ ಜಾರ್ಕೊಂಡಿ ಪಡಿ ಓ?
ಇಲ್ಲೇ ಆಯ್ತಾ?
ನಾವಲ್ಲ, ನಮ್ಮ ಅಪ್ಪನ ಕರ್ಕೊಂಡು.
ಗರ್ಸಿಂಗ್ ಕ್ವಾರಿ.
ಎದಕ್ಕೂ ಅಲ್ಲ.
ಅಶ್ವಿನಿ ಅರ್ಧ.
ಏ, ಬಾಯ ಮಂಕ ತುರುಕ್ತೀನಿ.
ಯಾಕ, ಹಾಸ್ಟೆಲ್ ಖಾಲಿ ಐತ್ಲ?
ಎದಕ್ಕ?
ಗಜಮಾ.
ಗಜ್ಮಾ ನೋಡಿ ಏನು?
ಏನ ಹೇಳಿನಪ್ಪ, ನಾ ನೋಡಿಲ್ಲ.
ಗಜ್ಮಾ ನೋಡಿ ಏನು?
ಇವ್ರಿಗೆ ಗಜಮ ಅಂದ್ರೆ ಗೊತ್ತಿಲ್ಲ.
ಡೈರೆಕ್ಟರ್ ಗಜ್ಮಾ.
ಯಾಕೆ ಗೊತ್ತಿಲ್ಲ ಅದ್ರ ಬಗ್ಗೆ ಮಾತಾಡ್ತೇವೆ ನಾವು.
ತಡಿ ಏ, ತಡಿ ತಡಿ.
ಗೊತ್ತಿಲ್ಲ ಅದ್ರ ಬಗ್ಗೆ ಮಾತಾಡ್ತೇವೆ.
ನಾ ಹೇಳ್ತೀನಿ ತಡಿ.
ಹಾ.
ಯಾಕೋಸ್ಕರ ಮಾಡ್ತಿ? ಗ ಅಂದ್ರೆ ಗಣಪತಿ, ಜ ಅಂದ್ರೆ ಜಲಪತಿ, ಮಾ ಗಜಮ, ಲಾಸ್ಟ್ ಏನು ಮಾ ಬರ್ತಲ್ಲ, ಶ್ರೀ ಮಾರುತೇಶ್ವರ.
ಹಾ.
ಇಷ್ಟೇ ಗಜಮಾದ ಸಾರಾಂಶ. ಇಷ್ಟು ಹೇಳಿ ನನ್ನ ದೊಡ್ಡ ಭಾಷಣ ಮುಗಿಸುತ್ತೇನೆ. ಜೈ ಜೈ ಕರ್ನಾಟಕ ಮಾತೆ, ಜೈ ಗಜಮಾಕ್ಕೆ.
ಹಾ, ಜೈ ಗಜಮಾ, ಜೈ ಗರ್ಸಿಂಗ್ ಕ್ವಾರಿ.
ಆ ಜೈ ಜಾಲಿಕಂಟಿ.
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ.
ಬಯಸಿದ ಭಾಗ್ಯ ಕುಮ್ಮೆನ ರಾಣಿಯಾಗುವ.
ಹೇ ರಾಣಿ, ಹೇ ರಾಣಿ, ಹೇ ರಾಣಿ, ಹೇ ರಾಣಿ, ನನ್ನ ಕನಸಿನ್ಯಾಗ ನೀ.
ಬೆಣ್ಣೆ ಕುಮಾರ್.
ಏ ಮಗಳ, ಇವ್ರ ಮೇಲೆ ಹತ್ತಿ ಇವೆಲ್ಲ ಮಳಿ ಇಲ್ಲಾರ ಬಗರಿ ಇವು ಅಲ್ಲೇ ತಿರುಗಿ ಬೀಳ್ತಾವ, ಒಳಗ್ ಹೋಗಂಗಿಲ್ಲ.
ಕಳಿಸಿ ನೋಡ
ತಿರಗಂಗಿಲ್ಲ.
ನನ್ನಿಷ್ಟ, ನಿನಗೇನು ಕಷ್ಟ?
ಮೊದಕ ಏನ ಅಂತಿ?
ಅಲ್ಲ, ಎಟ್ಟಾದ್ರೂ ಹಡದ್ ಕೇಳಲ್ಲ, ಒಂದ್ ಚೂರು ಅನ್ನೋದು ಎಲ್ಲಾರ ಮಳಿ.
ಎರಡು ಕಡೆ ಎರಡು ಕಡೆ ಬಡಿತಾನ ಇನ್ನ.
ಏ, ನನ್ನಿನ್ ಸಪೋರ್ಟ್ ಮಾಮ ನನಗ.
ಒಂದ್ ಸೆಕೆಂಡ್, ನಮ್ ಇಬ್ರು ನಂಬ.
ನಾನೇನ್ ಸಪೋರ್ಟ್?
ಇನ್ನ ಎಲ್ಲಾರ ಒಂದ್ ದಂಡಿಗೆ ಹಚ್ತಾನೆ ಅವನು ನಂಬಿಗೆ ನಿನ್ನ ಕುತ್ತಿಗೆನ ಕೈತಾನ ಮತ್ತವ.
ನಾನ್ ನಂಬಲ್ಲ ಇವನ.
ಅಪ್ಪನ ಹಡ್ದಪ್ಪ ನಂಬಂಗಿಲ್ಲ.
ಏ, ನಂಬಲ್ಲ, ನಾನ್ ನಿನ್ ನಂಬ್ತೀನಿ.
ಮಾಮ.
ಹಾ, ನಾನು ನಿನ್ ನಂಬ್ತೀನಿ. ನಿನ್ನ ನಿನ್ನ ನಂಬುದಿಲ್ಲ.
ಆತಲ್ಲ ಮತ್ತ ನಾವು ಸಾಕಿದ್ ನಾಯಿ ನಮಗ ಬೊಗಳಾಕತ್ತಂದ್ರ ಅಲ್ಲಿ ಒಂದ್ ನಾಯಿ ಹೊಟ್ಟೆ ಹಾಕೈತದ.